মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ನೂರ ಹದಿಮೂರು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಈಗ ಅಧ್ಯಾಯ ಹದಿಮೂರು ವಿಶ್ವ ವೇದಿಕೆ ವಿಜಯ ಪತಾಕೆ ಅನ್ನುವಂಥದ್ದನ್ನು ಗಮನಿಸಬೇಕಾಗಿದೆ. ಹಿಂದಿನ ಅಧ್ಯಾಯದಲ್ಲಿ ಉದಯರವಿ ಅನ್ನುವಂಥ ಅಧ್ಯಾಯದಲ್ಲಿ ಈಗ ಸ್ವಾಮೀಜಿ ಸಂಪೂರ್ಣವಾಗಿ ವಿಶ್ವ ವೇದಿಕೆಯಲ್ಲಿ ನಿಂತು ವಿಜಯ ಪತಾಕೆಯನ್ನು ಹಾರಿಸೋದಕ್ಕೆ ಸಿದ್ಧರಾಗಿ ಬಂದಿದ್ದಾರೆ. ಆ ದಿನ ಬಂತು. ಅಧ್ಯಾಯ ಹದಿಮೂರು, ವಿಶ್ವವೇದಿಕೆ ವಿಜಯ ಪತಾಕೆ. ಸಾವಿರದ ಎಂಟುನೂರ ತೊಂಬತ್ಮೂರು ಸೆಪ್ಟೆಂಬರ್ ಹನ್ನೊಂದರಿಂದ ಇಪ್ಪತ್ತೇಳರವರೆಗೆ, ಅಂದರೆ ಹದಿನೇಳು ದಿನಗಳ ಕಾಲ ಶಿಕಾಗೋದ ಕೊಲಂಬಿಯನ್ ಜಾಗತಿಕ ಮೇಳದ ಅಂಗವಾಗಿ ನಡೆದಂಥ ವಿಶ್ವ ಧರ್ಮ ಸಮ್ಮೇಳನ ಪ್ರಪಂಚದ ಇತಿಹಾಸದಲ್ಲೇ ಒಂದು ಅತ್ಯಂತ ಮಹತ್ವಪೂರ್ಣ ಘಟನೆಗಳಲ್ಲಿ ಒಂದಾಯಿತು ಅನ್ಬೋದು. ವಿಶ್ವದ ಧರ್ಮಗಳ ಚರಿತ್ರೆಯಲ್ಲಿ, ಅದರಲ್ಲೂ ಮುಖ್ಯವಾಗಿ ಹಿಂದೂ ಧರ್ಮದ ಚರಿತ್ರೆಯಲ್ಲಿ ಇದೊಂದು ಹೊಸ ಅಧ್ಯಾಯಕ್ಕೆ ನಾಂದಿಯಾಯಿತು. ಪ್ರಪಂಚದ ಅದೆಷ್ಟೋ ಮತಧರ್ಮಗಳ ಪ್ರತಿನಿಧಿಗಳು ಜಗತ್ತಿನ ಎಲ್ಲ ಕಡೆಯಿಂದ ಬಂದು ಇದರಲ್ಲಿ ಭಾಗವಹಿಸಿದ್ರು. ಇದು ಕೇವಲ ಒಂದು ಧರ್ಮ ಸಮ್ಮೇಳನ ಅಷ್ಟೇ ಆಗಿರದಲೇ ಸಮಸ್ತ ಮಾನವತೆಯ ಸಮ್ಮೇಳನವೇ ಆಗಿತ್ತು ಅನ್ಬೋದು. ಈ ಸಮ್ಮೇಳನದ ಉದ್ದೇಶ ಅದರ ಆಯೋಜಕರು ಹೇಳ್ಕೊಂಡಿರೋ ಹಾಗೆ ಸಮಗ್ರ ಮಾನವತೆಯ ಧಾರ್ಮಿಕ ದರ್ಶನಗಳನ್ನು ಒಂದುಗೂಡಿಸೋದಾಗಿತ್ತು. ಈ ಚರಿತ್ರಾರ್ಹ ದಮ್ ಧರ್ಮ ಸಮ್ಮೇಳನದ ಹಿನ್ನೆಲೆ ಕೂಡ ತುಂಬ ಕುತೂಹಲಕರವಾಗಿದೆ. ಅಮೆರಿಕದ ಹಲವಾರು ಅತ್ಯುನ್ನತ ಕ್ರೈಸ್ತ ಧರ್ಮದ ಅಧಿಕಾರಿಗಳು ಇಂಥದ್ದೊಂದು ಸಮ್ಮೇಳನದ ಅವಶ್ಯಕತೆಯನ್ನು, ಅದರ ಲಾಭವನ್ನು ಆಗ ಕೆಲ ಕಾಲದಿಂದಲೂ ಕೂಡ ಒತ್ತಿ ಹೇಳ್ತಿದ್ರು. ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಶಿಕಾಗೋ ನಗರದಲ್ಲಿ ಜಾಗತಿಕ ಮೇಳವೊಂದು ಭಾರೀ ಪ್ರಮಾಣದಲ್ಲಿ ನಡೆಸಬೇಕು ಅಂತ ನಿಶ್ಚಯ ಆಯಿತು. ಮಾನವನ ಲೌಕಿಕ ಅಭಿವೃದ್ಧಿಯ ಸಾಧನೆಗಳೆಲ್ಲದನ್ನ ಪ್ರದರ್ಶಿಸೋದು ಇದರ ಮುಖ್ಯ ಉದ್ದೇಶ. ಆದರೆ ಜಗತ್ತಿನ ಆಲೋಚನೆ ಚಿಂತನೆಗಳನ್ನು ಪ್ರತಿನಿಧಿಸದೆ ಪ್ರದರ್ಶನವೂ ಕೂಡ ಪೂರ್ಣ ಆಗೋ ಹಾಗಿರಲಿಲ್ಲ. ಮಾನವ ಕೋಟಿಗೆ ಸಂಬಂಧಿಸಿದಂತಹ ಅತಿ ಮುಖ್ಯ ವಿಷಯಗಳೆಲ್ಲದರ ಮೇಲೂ ಕೂಡ ಸಮ್ಮೇಳನಗಳು ನಡೆಯಬೇಕು. ಹಾಗೆ ಅವು ವ್ಯಾಪಕವಾಗಿದ್ದದ್ದು ಜಗತ್ತಿನ ಎಲ್ಲೆಡೆಗಳಿಂದಲೂ ಕೂಡ ಪ್ರತಿನಿಧಿಗಳು ಬರೋ ಹಾಗಾಗಬೇಕು ಅಂತ ಚಾರ್ಲ್ಸ್ ಬಾನಿ ಅನ್ನುವಂಥ ಸುಪ್ರಸಿದ್ಧ ವಕೀಲ ಲೇಖಕ ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲೇ ಸಲಹೆ ಕೊಟ್ಟಿದ್ದ.
ಈ ಸಲಹೆಗೆ ಭಾರಿ ಪ್ರಚಾರ ಏನೋ ಸಿಕ್ತು, ಅದೆಷ್ಟೋ ಜನರ ಪ್ರೋತ್ಸಾಹ ಕೂಡ ದೊರಕ್ತು. ಕಡೆಗೆ ಕೊಲಂಬಿಯನ್ ಮೇಳಕ್ಕೆ ಪೂರಕವಾದಂತಹ ಜಾಗತಿಕ ಸಮ್ಮೇಳನಗಳಿಗೆ ಬಾನಿಯನ್ನ ಅಧ್ಯಕ್ಷನಾಗಿ ನೇಮಕ ಮಾಡಲಾಯಿತು. ಮುಂದಿನ ಎರಡೂವರೆ ವರ್ಷಗಳಲ್ಲಿ ಅತ್ಯಂತ ವಿವರಪೂರ್ಣವೂ ಜಟಿಲವೂ ಆಗಿದ್ದಂಥ ಯೋಜನೆಗಳನ್ನು ಸಿದ್ಧಪಡಿಸಿದ್ರು. ಅಂತಿಮವಾಗಿ ಸ್ತ್ರೀಯರ ಮುನ್ನುಡೆ ಮುನ್ನಡೆ, ವೈದ್ಯಕೀಯ ಶಾಸ್ತ್ರ, ವಿಜ್ಞಾನ, ಸಂಗೀತ, ಸರ್ಕಾರ ಹಾಗೆ ಕಾನೂನು ಸುಧಾರಣೆ, ಧರ್ಮ ಅಬ ಇದೇ ಮೊದಲಾದ ಇಪ್ಪತ್ತು ವೈವಿಧ್ಯಮಯ ವಿಚಾರಗಳ ಬಗ್ಗೆ ಈ ಸಮ್ಮೇಳನ ಏರ್ಪಾಟಾಗಿತ್ತು. ಇದೆಲ್ಲವನ್ನ ಕೂಡ ಸಾವಿರದ ಎಂಟುನೂರ ತೊಂಬತ್ಮೂರರ ಮೇ ಇಂದ ಹಿಡಿದು ಅಕ್ಟೋಬರ್ ಅಂತ್ಯದವರೆಗಿನ ಅವಧಿಯವರೆಗೂ ನಡೆಸಬೇಕು ಅಂತ ನಿರ್ಧಾರವಾಗಿದೆ. ಆದರೆ ಈ ಎಲ್ಲ ಅದ್ಭುತ ಲೌಕಿಕ ವಿಚಾರಗಳ ಮಧ್ಯದಲ್ಲಿ ಧರ್ಮವನ್ನ ಯಾಕೆ ತಂದರು ಅನ್ನೋದು ಪ್ರಶ್ನೆ. ಸಮ್ಮೇಳನಗಳ ಮುಖ್ಯ ಉದ್ದೇಶ ಅದರಲ್ಲಿನ ಸಂಘಟಕರೊಬ್ಬರು ಸಾಮಾನ್ಯ ಸಮಿತಿಯ ಭಾಗಿಯಾಗಿದ್ರು. ಆ ಸಾಮಾನ್ಯ ಸಮಿತಿಯ ಚೇರ್ಮನ್ನರು ಆಗಿದ್ದಂತಹ ರೆವರೆಂಡ್ ಜಾನ್ ಹೆನ್ರಿ ಬೋಸ್ ಅವರು ಒಂದು ಕಡೆ ಹೇಳ್ತಾರೆ, ಯಾವ ದೈವಿ ಶಕ್ತಿಗೆ ತಾವು ಪೂಜೆಯನ್ನ ಸೇವೆಯನ್ನ ಸಲ್ಲಿಸಬೇಕು ಅಂತ ಜನರು ನಂಬಿಕೊಂಡಿದ್ದಾರೋ ಆ ಭಗವಂತನ ಮೇಲಿನ ಶ್ರದ್ಧೆ ಸೂರ್ಯನು ಹೇಗೋ ಹಾಗೆ ಮಾನವನ ಬೌದ್ಧಿಕ ಹಾಗೆ ನೈತಿಕ ಬೆಳವಣಿಗೆಗೆ ಆಧಾರಭೂತ ಶಕ್ತಿಯಾಗಿದೆ ಅಂತ. ಹಾಗಾಗಿ ಮಾತನ್ನು ಮುಂದುವರಿಸ್ತಾ ಹೇಳಿದ್ರು ಅವರು. ಹಾಗಾಗಿ ಕೊಲಂಬಿಯನ್ ಮೇಳದಲ್ಲಿ ವಿದ್ಯಾಭ್ಯಾಸ, ಕಲೆ ಅಥವಾ ವಿದ್ಯುತ್ ಶಕ್ತಿಗಳಿಗೆ ಅವಕಾಶ ಮಾಡಿಕೊಟ್ಟಿರುವಂತಹ ಧರ್ಮವನ್ನು ಮಾತ್ರ ಹೊರಗಿಡಬೇಕು ಅಂತ ನಮ್ಗನ್ನಿಸ್ಲಿಲ್ಲ ಅಂತ. ಇದರ ಲೌಕಿಕ ವಿಚಾರಗಳು ಮಾನವನ ಅಭಿವೃದ್ಧಿಗೆ ಹೇಗೆ ಕಾರಣವಾಗುತ್ತೋ ಹಾಗೆ ಭಗವಂತನ ಮೇಲಿನ ಶ್ರದ್ಧೆಗೆ ಮೂಲಭೂತವಾಗಿರುವಂಥ ಧರ್ಮವೂ ಕೂಡ ಅದಷ್ಟೇ ಕಾರಣವಾಗಿದೆ ಅನ್ನೋದು ಇದರ ಅಭಿಪ್ರಾಯ ಆಗಿತ್ತು. ಈ ಎಲ್ಲ ಸಮ್ಮೇಳನಗಳ ಪೈಕಿ ವಿಶ್ವ ಧರ್ಮ ಸಮ್ಮೇಳನ ಅದೊಂದೇ ಅತ್ಯಂತ ಪ್ರಸಿದ್ಧವೂ ಜನಪ್ರಿಯವೂ ಆಯಿತು ಅನ್ಬೋದು. ಆ ಹಿಂದೆ ನಡೆದಿರುವಂಥ ಯಾವುದೋ ಸಭೆಗೆ ಜಗತ್ತಿನಾದ್ಯಂತ ಇದರಷ್ಟು ಕುತೂಹಲ ಕೆರಳಿಸಿರಲಿಲ್ಲ. ಜಗತ್ತಿನ ಧರ್ಮಗಳ ಚರಿತ್ರೆಯಲ್ಲೇ ಅದೊಂದು ಅಭೂತಪೂರ್ವ ಸಂಗತಿಯಾಗಿತ್ತು ಅಂದರೆ ತಪ್ಪಾಗಲಾರ್ದು. ಯಾಕೆ ಅಂದರೆ ವಿವಿಧ ಧರ್ಮಗಳ ಪ್ರತಿನಿಧಿಗಳು ಒಟ್ಟಾಗಿ ಸೇರಿಕೊಂಡು ತಮ್ಮ ತಮ್ಮ ಧರ್ಮದ ಬಗ್ಗೆ ಸಹಸ್ರಾರು ಜನರ ಮುಂದೆ ನಿರ್ಭೀತಿಯಿಂದ ಮಾತನಾಡುವಂಥ ಅವಕಾಶ ಹಿಂದ್ಯಾವತ್ತಿಗೂ ಒದಗಿ ಬಂದಿರಲಿಲ್ಲ. ಅವತ್ತಿನ ತೀವ್ರ ಅಸಹಿಷ್ಣುತೆ ಹಾಗೆ ಭೋಗವಾದದಂಥ ಉಚ್ಛ್ರಾಯಸ್ರದ ದಿನಗಳಲ್ಲಿ ಇಂತಹ ಧರ್ಮ ಸಮ್ಮೇಳನವೊಂದರ ಪ್ರಸ್ತಾಪ ಬಂದಾಗ ಅದು ಮನುಷ್ಯರಿಂದ ಮಾತ್ರ ಸಾಧ್ಯವಾಗುವಂಥದ್ದಲ್ಲ ಅಂತ ಅದೆಷ್ಟೋ ಜನ ಭಾವಿಸಿದ್ದು ಹೌದು.
ಆದರೆ ಇದೆಲ್ಲವೂ ಕೂಡ ಕಾರ್ಯಗತ ಆಗುವಂಥ ದಿನ ಹತ್ತಿರವಾದ ಹಾಗೆ ಅದರ ಹಿಂದೆ ಯಾವುದೋ ಒಂದು ಅಲೌಕಿಕ ಶಕ್ತಿ ಕೆಲಸ ಮಾಡ್ತಾ ಇದೆ. ಇದರ ಹಿಂದೆ ಒಬ್ಬ ಸಾಧಾರಣ ವೀಕ್ಷಕನಿಗೂ ಕೂಡ ಕೂಡ ಇದೆಲ್ಲ ವಿಚಾರ ಗೊತ್ತಾಗ್ತಿತ್ತು. ಹಾಗಾಗಿ ಸ್ವಾಮೀಜಿ ಅಮೆರಿಕಾಗೆ ಹೊರಡೋದಕ್ಕೆ ಮುಂಚೆ ಸ್ವಾಮಿ ತುರ್ಯಾನಂದರನ್ನ ಭೇಟಿ ಮಾಡಿದಾಗ ಹೇಳ್ತಾರೆ, ನೋಡು ನೋಡು, ಅಲ್ಲಿ ಏನೇನು ವ್ಯವಸ್ಥೆ ನಡೀತಿದೆಯೋ ಅವೆಲ್ಲ ಇದಕ್ಕಾಗೆ ಇದಕ್ಕಾಗೆ ಅಂದರೆ ಅವರು ತಮ್ಮನ್ನು ತಾವು ತೋರಿಸ್ಕೊಂಡು ಹೇಳ್ತಾ ಇದ್ರಲ್ಲಿ ಅಚ್ಚರಿ ಏನಿಲ್ಲ. ಅಂದರೆ ಅಲ್ಲಿ ಏನೇನು ವ್ಯವಸ್ಥೆ ಆಗ್ತಿದೆಯೋ ಅದೆಲ್ಲವೂ ಕೂಡ ನನಗಾಗಿ ಅನ್ನೋದನ್ನು ತಮ್ಮ ಕಡೆಗೆ ಬೆರಳು ಮಾಡಿಕೊಂಡು ತೋರಿಸ್ತಾ ಹೇಳ್ತಾರೆ, ಇದಕ್ಕಾಗಿ ಅಂತ. ಈ ವಿಶ್ವ ಧರ್ಮ ಸಮ್ಮೇಳನದ ಘೋಷಿತ ಉದ್ದೇಶಗಳು ತುಂಬ ಅದ್ಭುತ ಹಾಗೆ ರಮ್ಯವಾಗಿತ್ತು. ಈ ಯೋಜನೆಯ ಜನಕನಾಗಿದ್ದಂತಹ ಚಾರ್ಲ್ಸ್ ಬಾನಿ ತನ್ನ ಉದ್ದೇಶ ಬಗ್ ಉದ್ದೇಶದ ಬಗ್ಗೆ ಪ್ರಾಮಾಣಿಕನಾಗಿದ್ದ ಹಾಗೆ ಕಾಣಿಸ್ತೆ. ವಿಶ್ವ ಭ್ರಾತೃತ್ವ ನಿರ್ಮಾಣ, ಜಗತ್ತಿನ ಧರ್ಮಗಳ ನಡುವೆ ಪರಸ್ಪರ ಅರಿವು ಹೊಂದಾಣಿಕೆಗಳನ್ನು ಉಂಟು ಮಾಡೋದು, ವಿಶ್ವಶಾಂತಿಗಾಗಿ ಶ್ರಮಿಸೋದು, ಇದೇ ಮೊದಲಾದ ಘನ ಉದ್ದೇಶಗಳೆಲ್ಲದನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಸಮ್ಮೇಳನವನ್ನು ಯೋಜಿಸಿರೋದು ಅಂತ ಪ್ರಚಾರ ಮಾಡಲಾಗಿತ್ತು. ಆದರೆ ಘೋಷಿತ ಉದ್ದೇಶಗಳು ಅದೆಷ್ಟೇ ಘನವಾಗಿ ತೋರಿಸಿದ್ರೂ ಕೂಡ ಅದರ ಹಿಂದೆ ಕೆಲ ಮಟ್ಟಿನ ಸಮರ್ಥ ಅಥವಾ ಸ್ವಾರ್ಥ ಸಾಧನೆಯ ವ್ಯಾವಹಾರಿಕ ಉದ್ದೇಶಗಳು ಇತ್ತು ಅನ್ನೋದು ಬೇಗ ಬಯಲಿಗೆ ಬಂದ್ಬಿಡ್ತು. ಏನದು? ಸರ್ವಧರ್ಮ ಸಮ್ಮೇಳನದ ಹೆಸರಲ್ಲಿ ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೆ ಅನೇಕ ಕ್ರೈಸ್ತ ಧರ್ಮದ ಪ್ರಚಾರಕರು ಈಗ ಉದ್ಯುಕ್ತರಾಗಿದ್ರು. ಸ್ವಾಮೀಜಿಗೆ ಸಮ್ಮೇಳನದ ಈ ಹಿನ್ನೆಲೆಗಳ್ಯಾವುದು ಕೂಡ ಮೊದಲಿಗೆ ತಿಳಿದಿರಲಿಲ್ಲ ಅಂತಾದರೂ ಕೂಡ ಕೆಲವು ದಿನಗಳಲ್ಲೇ ಎಲ್ಲವೂ ಕೂಡ ಸ್ಪಷ್ಟವಾಗ್ಬಿಡ್ತು. ಅವರು ತಮ್ಮ ಮದ್ರಾಸಿ ಶಿಷ್ಯರಿಗೆ ಬರೆದಿರುವಂಥ ಪತ್ರದಲ್ಲಿ ಒಂದು ಕಡೆ ಹೇಳ್ತಾರೆ, ಜಗತ್ತಿನ ಎಲ್ಲ ಧರ್ಮಗಳಿಗಿಂತಲೂ ಕೂಡ ಕ್ರೈಸ್ತ ಧರ್ಮವೇ ಶ್ರೇಷ್ಠ ಅನ್ನೋದು ಸಾಬೀತುಗೊಳಿಸೋದಕ್ಕಾಗಿಯೇ ಈ ಸಮ್ಮೇಳನವನ್ನು ಏರ್ಪಾಟ್ ಮಾಡೋದಕ್ಕಾಗಿತ್ತು. ಇನ್ನೊಂದ್ಸಲ ಸಂದರ್ಶನವೊಂದರಲ್ಲಿ ಸ್ವಾಮೀಜಿ ಹೇಳ್ತಾರೆ, ನನಗೆ ತೋರೋ ಹಾಗೆ ಸರ್ವಧರ್ಮ ಸಮ್ಮೇಳನದ ಹಿನ್ನೆಲೆಯಲ್ಲಿ ಪ್ರಪಂಚದ ಮುಂದೆ ಕ್ರೈಸ್ತೇತರ ಅನಾಗರಿಕರನ್ನ ಪ್ರದರ್ಶಿಸೋದು ಕೂಡ ಈ ಸಮ್ಮೇಳನದ ಮುಖ್ಯ ಉದ್ದೇಶವಾಗಿತ್ತು ಅಂತ. ಸ್ವಾಮೀಜಿ ಈ ಮಾತುಗಳು ಬಹಳ ಕಟುವಾಗಿ ಕಾಣುತ್ತೆ. ಆದರೆ ಈ ಸಮ್ಮೇಳನದ ಸಿದ್ಧತೆಗಳು ಹಾಗೆ ನಡವಳಿಗಳೆಲ್ಲ ಆ ವರದಿಗಳನ್ನು ಓದಿದಾಗ ಸ್ವಾಮೀಜಿಯ ಮಾತಿನ ಸತ್ಯ ಸರಿಯಾಗಿ ಮನವರಿಕೆ ಆಗೋದಕ್ಕೆ ಸಾಧ್ಯ ಇದೆ. ಕ್ರೈಸ್ತ ಧರ್ಮ ಇತರ ಎಲ್ಲ ಧರ್ಮಗಳ ಮೇಲಿನ ತನ್ನ ದೊಡ್ಡಸ್ತಿಕೆಯನ್ನ ಅನುಮಾನಕ್ಕೆ ಎಡೆಯಿಲ್ಲದ ಹಾಗೆ ಸಾಧಿಸಿ ತೋರಿಸ್ತಾ ಇದೆ ಅನ್ನೋದು ಸಮ್ಮೇಳನದ ಬಹುಪಾಲು ವ್ಯವಸ್ಥಾಪಕರು ತೀರ್ಮಾನಿಸಿಬಿಟ್ಟಿದ್ರು ಅಂತ ಸ್ವಾಮೀಜಿನೇ ಹೇಳ್ತಾರೆ. ಮುಂದಿನದ್ದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.